ಎಲ್ರಿಗೂ ಪ್ರೀತಿಯ ನಮಸ್ಕಾರ. ನಾವು ಮೇಲ್ಗಡೆ ಒಂದು ಹೆಸರನ್ನು ನೋಡ್ತಾ ಇರ್ಬೋದು, ಓಜಸ್ ಅಂತ. ಈ ಓಜಸ್ ಅಂತ ಹೇಳಿದರೆ ಏನು ಸರ್?
ಓಜಸ್ ಅಂತ ಹೇಳಿದರೆ ಎಲ್ಲ ನಾವು ತಗೊಳ್ಳುವ ಆಹಾರ ಜೀರ್ಣ ಆದ ಮೇಲೆ ಅದರಲ್ಲಿ ಬರುವ ಸತ್ವವನ್ನು ಓಜಸ್ ಅಂತ ಹೇಳುವಂಥದ್ದು. ಇನ್ನೊಂದು ಅರ್ಥದಲ್ಲಿ ಓಜಸ್ ಅಂತ ಹೇಳಿದರೆ ಎಲ್ಲ ವಿಷಯಗಳ, ಯಾವುದೇ ವಿಷಯ ಇರ್ಬೋದು, ಆ ವಿಷಯಗಳ ಸಾರ ಅಂದರೆ ಕಂಪ್ಲೀಟ್ಲಿ ಪ್ಯೂರಿಫೈಡ್ ಫಾರ್ಮನ್ನು ನಾವು ಓಜಸ್ ಅಂತ ಹೇಳ್ತೇವೆ.
ಆದರೆ ಈ ಓಜಸ್ಸಿಗೂ ಮತ್ತು ಮೀಡಿಯಾಕ್ಕೂ ಏನು ಸಂಬಂಧ?
ಓಕೆ, ಇಲ್ಲಿ ನಾವು ಮಾಡ್ತಿರುವಂಥ ಪ್ರತಿಯೊಂದು ಕೆಲಸಗಳು ಬೇರೆ ಎಲ್ಲ ವಿಷಯಗಳದ್ದು, ಏನೇ ವಿಷಯ ನಾವು ಮಾತಾಡ್ತಿದ್ರು ಆ ವಿಷಯಗಳ ಸಾರವನ್ನು ಇಲ್ಲಿ ತರ್ತೇವೆ. ಹಾಗಾಗಿ ಇದು ಓಜಸ್ ಮೀಡಿಯಾ.
ಸೊ ಈ ಓಜಸ್ ಅಂತ ಹೇಳಿದರೆ ಒಂದು ರೀತಿಯಲ್ಲಿ ಅದು ಎಲ್ಲ ವಿಷಯಗಳ ಸಾರ. ಹಾಗೆ ಪ್ರತಿಯೊಬ್ಬ ವ್ಯಕ್ತಿಗಳ ಆ ಅನುಭವ ಆಗಿರ್ಬೋದು, ಅಥವಾ ಅವರು ಜೀವನದಲ್ಲಿ ಜೀವನದ ಪಯಣದಲ್ಲಿ ಕಲಿತಂತಹ ಪಾಠಗಳಾಗಿರ್ಬೋದು, ಅದು ಎಲ್ಲದರ ಒಂದು ಸಮ್ಮರಪ್ ಅಂತ ಇದನ್ನು ಹೇಳ್ಬೋದು.
ಯಾಕೆಂತ ಹೇಳಿದರೆ ನಾವೀಗ ಪುಸ್ತಕಗಳನ್ನು ಓದ್ತಾ ಇರ್ತೀವಿ. ಒಂದು ಪುಸ್ತಕ ಓದಲಿಕ್ಕೆ ಮೇ ಬಿ ಒಳ್ಳೆಯ ಪುಸ್ತಕನ ತಗೊಳ್ಳಿಕ್ಕೆ ಒಂದು ತಿಂಗಳು ಸಮಯ ತಗೊಳ್ತೀವಿ, ಅಥವಾ ಅನೇಕ ಪುಸ್ತಕಗಳನ್ನು ಓದಲಿಕ್ಕೆ ವರ್ಷಗಟ್ಟಲೆ ತಗೊಳ್ತೀವಿ ನಮಗೆ. ಬಟ್ ಇಲ್ಲಿ ಬರುವ ಒಬ್ಬ ವ್ಯಕ್ತಿಗಳು ತಮ್ಮ ಜೀವನ ಪರ್ಯಂತ ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ಅರುವತ್ತು ವರ್ಷ, ಕೆಲವರು ಎಂಬತ್ತು ವರ್ಷ ತನಕ ತಮ್ಮ ಜೀವನದಲ್ಲಿ ಕಲ್ತಿರುವಂಥ ಎಲ್ಲ ಪಾಠಗಳನ್ನು, ಓದಿರುವಂಥ ಎಲ್ಲ ವಿಷಯಗಳನ್ನು ಒಂದೇ ಕಡೆ ಇಟ್ಟು ಒಂದೇ ಕಡೆ ಹೇಳುವಂಥದ್ದು, ಅವರ ಸಾರವನ್ನು ತರುವಂಥದ್ದೇ ಓಜಸ್.
ಸೊ ಓಜಸ್ ಹೆಸರು ಹೇಳಿದಾಗೆ ಇಲ್ಲಿ ಒಂದು ಬರುವಂತಹ ಪ್ರತಿಯೊಂದು ಜನರು ಕೂಡ ಬೇರೆ ಬೇರೆ ಕ್ಷೇತ್ರಕ್ಕೆ ಸಂಬಂಧಪಟ್ಟವರು.
ವೈದ್ಯಕೀಯ ಇರ್ಬೋದು. ವೈದ್ಯಕೀಯ ಅಂತ ಹೇಳಬೇಕಾದ್ರೆ ನಾವು ಅಲೋಪತಿ ಮೆಡಿಸಿನ್ ಇರ್ಬೋದು, ಅದು ಆಲ್ಟರ್ನೇಟಿವ್ ಮೆಡಿಸಿನ್ ಅಂತ ಏನು ಹೇಳ್ತೀವಿ, ಆಯುರ್ವೇದ ಇರ್ಬೋದು, ಯೋಗ ಇರ್ಬೋದು, ಮೆಡಿಟೇಷನ್ ಇರ್ಬೋದು. ಇದರಿಂದ ಎಲ್ಲ ಒಳಗೆ ಹೋಗಿ ನೋಡ್ತಾ ಇರ್ಬೇಕಾದ್ರೆ ನಮ್ಮ ಒಳಗೆ ಏನಿದೆ ಅಂತ ಹೇಳಿದರೆ ನಾವು ಮೈಂಡ್ ಅಂತ ಹೇಳ್ತೇವೆ. ಆ ಮೈಂಡ್ ಅಂದರೆ ಹೇಗೆ ಬಂತು, ಅಥವಾ ಮನಸ್ಸಂದರೆ ಏನು, ಅದರ ಒಳಗೆ ಏನಿದೆ, ಇದೆಲ್ಲ ತಿಳ್ಕೊಳ್ ತಿಳ್ಕೊಳ್ಳುವಂಥ ಒಂದು ಅವಕಾಶ ಇಲ್ಲಿದೆ ನಮಗೆ.
ಖಂಡಿತವಾಗಿ, ಯಾಕಂತ ಹೇಳಿದರೆ ಪ್ರತಿಯೊಬ್ಬ ವ್ಯಕ್ತಿ ಹತ್ರ ಕೂಡ ಒಂದಿಷ್ಟು ಅನುಭವಗಳಿರ್ತದೆ. ಹಾಗೆ ಅವರು ಕಷ್ಟದಿಂದ ಬಂದಿರ್ಬೋದು, ಈ ರೀತಿ ಬೇರೆ ಬೇರೆ ಸಾಧನೆಗಳನ್ನು ಕೂಡ ಮಾಡಿರ್ತಾರೆ. ಸೊ ಅಂಥ ವ್ಯಕ್ತಿಗಳನ್ನು ಕೂಡ ಪರಿಚಯಿಸುವಂತಹ ಒಂದು ಪ್ರಯತ್ನ, ಜೊತೆಗೆ ಆಧ್ಯಾತ್ಮದ ಬಗ್ಗೆ, ಯೋಗದ ಬಗ್ಗೆ, ಹೀಗೆ ಬೇರೆ ಬೇರೆ ವಿಷಯದ ಬಗ್ಗೆ ನೀವು ಕೂಡ ಕಲ್ತ್ಕೊಳ್ಬೋದು, ಹಾಗೆ ನಾವು ಕೂಡ ಕಲ್ತ್ಕೊಳ್ಳುವಂತಹ ಒಂದು ಪ್ರಯತ್ನವೇ ಈ ಓಜಸ್ ಅಂತ ಹೇಳುವಂಥದ್ದು. ಸೊ ಹಾಗಾಗಿ ನೀವು ಪ್ರತಿಯೊಬ್ಬರು ಕೂಡ ಓಜಸ್ಸಲ್ಲಿ ಏನು ಸಿಗ್ತದೆ ಅಂತ ಕೇಳಿದರೆ, ಮುಂದೊಂದಿನ ಅನೇಕರಿಗೆ ಬೇರೆ ಬೇರೆ ಪ್ರಶ್ನೆಗಳು ಬರ್ತದೆ ಜೀವನದಲ್ಲಿ. ಆಗ ಉತ್ತರವನ್ನು ಹುಡುಕಿಕೊಂಡು ಹೋಗ್ತೇವೆ. ಕೆಲವರು ಪುಸ್ತಕದ ಹತ್ರ ಹೋಗ್ತಾರೆ, ಅಥವಾ ಕೆಲವರು ತಿಳಿದವರ ಹತ್ರ ಹೋಗ್ತಾರೆ, ಮತ್ತು ಕೆಲವರು ಈ ರೀತಿಯ ವಿಡಿಯೋ ಮುಖಾಂತರ ಈಗಿನ ಏನು ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಇದರಲ್ಲಿದೆ, ಅದರಲ್ಲಿ ಹುಡುಕಿಕೊಂಡು ಹೋಗುವವರು ಕೂಡ ಇದ್ದಾರೆ. ಹಾಗಾಗಿ ಅಂಥವರಿಗೆ ಉತ್ತರವನ್ನು ನೀಡುವಂತಹ ಒಂದು ಸಣ್ಣ ಪ್ರಯತ್ನ ಅಂತ ಹೇಳ್ಬೋದು ಈ ಓಜಸ್ಸನ್ನು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಓಜಸ್ ಪ್ಲ್ಯಾಟ್ಫಾರ್ಮಲ್ಲಿ ಇರುವಂತಹ ವಿಡಿಯೋಗಳನ್ನು ನೋಡಿ ಹಾಗೆ ಕಲ್ತ್ಕೊಳ್ಳಿ. ನಾವು ಕೂಡ ಅದರ ಜೊತೆಗೆ ಕಲಿತಾ ಹೋಗ್ತೇವೆ. ಹಾಗೆ ಈ ಒಂದು ಕಲಿಯುವ ಒಂದು ಪ್ರೋಸೆಸ್ಸಲ್ಲಿ ನೀವು ಕೂಡ ನಮ್ಮ ಜೊತೆ ಸದಾ ಇರಿ.
ನೀವೊಂದು ಸಬ್ಸ್ಕ್ರೈಬ್ ಮಾಡಿದರೆ ಪ್ರತಿ ವಿಡಿಯೋ ಕೂಡ ನಿಮಗೆ ತಲುಪ್ತದೆ. ಹಾಗಾಗಿ ನೀವು ಕೂಡ ನಮ್ಮ ಜೊತೆ ಇರಬೇಕು ಅಂತ ಹೇಳ್ತೇನೆ.
ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದರಲ್ಲಿ ಬರುವಂಥ ಎಲ್ಲ ವಿಡಿಯೋಗಳನ್ನು ನೀವು ನೋಡಿ, ನಿಮ್ಮ ನಿಮ್ಮ ನಮ್ಮ ಜೊತೆಗೆ ನಿಮ್ಮ ನಿಮ್ಮ ಜ್ಞಾನವನ್ನು ಜಾಸ್ತಿ ಮಾಡಿಕೊಳ್ಳಿ.
ಇನ್ನೊಂದು ವಿಶೇಷ ಏನು ಅಂತ ಕೇಳಿದರೆ, ಇವರು Dr. Anil Rai ವೃತ್ತಿಯಲ್ಲಿ ಡಾಕ್ಟ್ರು, ನಾನು ಜರ್ನಲಿಸಮ್ ಕಲ್ತವನು. ಹಾಗಾಗಿ ಇದೊಂದು ರೀತಿಯ ಕಾಂಬಿನೇಷನ್. ಜೊತೆಗೆ ಜೀವನದಲ್ಲಿ ಅನೇಕ ಮಜಲುಗಳನ್ನು ದಾಟಿ ಅನುಭವ ಹೊಂದಿದಂಥವರು, ನಾನು ಈಗಷ್ಟೇ ಜೀವನ ಪಯಣವನ್ನು ಪ್ರಾರಂಭ ಮಾಡಿದವ. ಸೊ ಈ ರೀತಿಯ ಒಂದು ಕಾಂಬಿನೇಷನಲ್ಲಿ ನಾವು ಬೇರೆ ಬೇರೆ ವಿಷಯಗಳ ಬಗ್ಗೆ ನಾವಿಬ್ಬರೂ ಕೂಡ ಮಾತಾಡಲಿಕ್ಕಿದ್ದೇವೆ. ಜೊತೆಗೆ ಅತಿಥಿಗಳು ಕೂಡ ನಮ್ಮ ಜೊತೆ ಸೇರಿಸಿ ಸೇರಿಸಿಕೊಂಡು ಅನೇಕ ಪಾಡ್ಕಾಸ್ಟ್ಗಳನ್ನು ಮಾಡಲಿಕ್ಕಿದ್ದೇವೆ. ಹಾಗಾಗಿ ನೀವು ನಮ್ಮ ಜೊತೆ ಸೇರ್ಕೊಳ್ಳಿ, ಈ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಿ, ಹಾಗೆ ಅಭಿಪ್ರಾಯವನ್ನು ಕೂಡ ತಿಳಿಸಿ, ಯಾವ ರೀತಿ ಬದಲಾವಣೆಯನ್ನು ತರ್ಬೋದು ಅಥವಾ ನಿಮಗೆ ಏನು ಅಗತ್ಯ ಇದೆ ಅದನ್ನು ಕೂಡ ನಮಗೆ ಖಂಡಿತವಾಗಿಯೂ ತಿಳಿಸ್ಬೋದು. ಸೊ ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಂದು ವಿಡಿಯೋವನ್ನು ನೋಡಿ. ಧನ್ಯವಾದಗಳು, ನಮಸ್ಕಾರ.